ಶಾಸಕ ಲಕ್ಷ್ಮಣ್ ಸವದಿಯವರಿಂದ ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯ ಸ್ತಬ್ಧ ಚಿತ್ರಕ್ಕೆ ಪ್ರಥಮ ಸ್ಥಾನ ಪ್ರಶಸ್ತಿ ಪ್ರದಾನ. ತಾಲೂಕಾ ಆಡಳಿತ ಅಥಣಿ ಏರ್ಪಡಿಸಿದ್ದ 70ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯ ರಾಷ್ಟ್ರಕವಿ ಕುವೆಂಪು ಅವರ ಪ್ರಥಮ ಸ್ಥಾನ ಪಡೆದುಕೊಂಡಿದೆ. ಅಥಣಿಯ ಜನಪ್ರಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳಾದ ಲಕ್ಷ್ಮಣ್ ಸಂಗಪ್ಪ ಸವದಿಯವರು ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದಿಸಿದರು ಎಂದು ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಆರ್.ಎಂ. ಢಾಂಗೆ ಹರ್ಷ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣ ಆರ್ಎಚ್ ಕ್ರೀಡಾಂಗಣದಲ್ಲಿ ತಾಲೂಕಾ ಆಡಳಿತ ಅಥಣಿ ಏರ್ಪಡಿಸಿದ್ದ 70ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಸ್ತಬ್ಧ ಚಿತ್ರ ಪ್ರದರ್ಶನದಲ್ಲಿ ರಾಯಲ್ ಆಂಗ್ಲ ಮಾಧ್ಯಮ ಶಾಲೆಯ ರಾಷ್ಟ್ರಕವಿ ಕುವೆಂಪು ಅವರ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದು, ಕನ್ನಡ ನಾಡು ಭಾರತದ ಅತ್ಯಂತ ಪ್ರಾಚೀನ ನಾಡುಗಳಲ್ಲಿ ಒಂದಾಗಿದೆ. ಕನ್ನಡ ಅತ್ಯಂತ ಸುಂದರವಾದ ಭಾಷೆಯಾಗಿದೆ. ಎಲ್ಲ ಭಾಷೆಗಳನ್ನು ಗೌರವಿಸೋಣ. ಭಾಷಾ ಭೇದ ನಮಗೆ ಬೇಡ. ಆದರೆ ನಾವು ಯಾವಾಗಲೂ ನಾಡು ನುಡಿಯ ಬಗ್ಗೆ ಅಭಿಮಾನ, ಗೌರವ ಹೊಂದಿರಬೇಕು. ಕನ್ನಡಾಭಿಮಾನ ಕೇವಲ ನವೆಂಬರ್ 1ಕ್ಕೆ ಸೀಮಿತವಾಗಿರಬಾರದು. ಎಂದೆಂದಿಗೂ ಕನ್ನಡ ನಾಡು ಸಂಸ್ಕೃತಿಯ ಬಗ್ಗೆ, ಭಾಷೆಯ ಬಗ್ಗೆ ಅಭಿಮಾನವಿರಬೇಕು ಎಂದು ಅವರು ರಾಯಲ್ ಶಾಲೆಯ ರಾಷ್ಟ್ರಕವಿ ಕುವೆಂಪು ಅವರ ಸ್ತಬ್ಧಚಿತ್ರದ ಜೊತೆಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದ ಎಲ್ಲ ಕವಿಗಳ ಚಿತ್ರಗಳು, ಕುವೆಂಪು ಅವರ ಅನೇಕ ಕೃತಿಗಳ ಹೆಸರುಗಳು ಹಾಗೂ ಅವರ ಮೇರುಕೃತಿ ಶ್ರೀರಾಮಾಯಣ ದರ್ಶನಂ, ಜ್ಞಾನಪೀಠ ಪ್ರಶಸ್ತಿಯ ವಾಗ್ದೇವಿ ಚಿತ್ರ, ಕರ್ನಾಟಕ ಮಾತೆಯ ಚಿತ್ರ, ನಾಡಗೀತೆಗೆ 100 ವರ್ಷದ ಸಂಭ್ರಮ, ಹೀಗೆ ನಮ್ಮ ಸ್ತಬ್ಧಚಿತ್ರದ ಎಲ್ಲಾ ಅಂಶಗಳು ತೀರ್ಪುಗಾರರ ಗಮನ ಸೆಳೆಯಿತು. ಈ ಯಶಸ್ಸು ನಮ್ಮ ಚಿತ್ರಕಲಾ ಶಿಕ್ಷಕರಾದ ಶ್ರೀ ಸಂಜಯ್ ಮಮದಾಪುರ್ ಹಾಗೂ ಶ್ರೀ ಉಮೇಶ್ ಭಜಂತ್ರಿ ಅವರ ಅವಿರತ ಶ್ರಮದ ಕಲೆಯ ಕೈಚಳಕದಿಂದ ಪ್ರಥಮ ಸ್ಥಾನದ ಪ್ರಶಸ್ತಿ ದೊರಕಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಜಹಾಂಗೀರ್, ಎಎಚ್ ಮುಲ್ಲಾ, ಸುರೇಶ್ ಬುರ್ಲಿ, ಶ್ರೀಮತಿ ಆಸಿಯಾ ಪಟೇಲ್, ಸಂಜಯ್ ಮಮದಾಪುರ್, ಉಮೇಶ್ ಭಜಂತ್ರಿ, ಅಜಿತ್ ದೇವ್ಕರ್, ಶಿವಾನಂದ್ ಚೌಗ್ಲಾ, ಕುಮಾರಿ ಲಕ್ಷ್ಮೀ ಸಂಕ, ಶ್ರೀಮತಿ ಗೌರಿ ಮಾಳಿ, ತೇಜಸ್ವಿನಿ ಬೆಳ್ಳಂಕಿ, ಜಯಶ್ರೀ ನಿಕ್ಕಂ, ವಿಜಯಲಕ್ಷ್ಮಿ ಅಲ್ದಿ, ಸಂಜೀವಿನಿ ಮಾಳಿ, ಶಿಲ್ಪಾ ಯಲ್ಲಟ್ಟಿ, ಅಮೃತ ಕುಲಕರ್ಣಿ, ಕಾವೇರಿ ದ್ಯಾಮನ್ನವರ್, ತಜ್ಮೀಂ ನಸರದಿ, ಸುವರ್ಣ ಕುಂಬಾರ್, ಮೌಲಾಲಿ ಅಕ್ಕಿವಾಟ್, ಮಧುಸೂದನ್ ಕಾಟೆ, ಪ್ರಜೋತ್ ಮುಪಗಾರ್ ಹಾಗೂ ಶಾಲೆಯ ಸಮಸ್ತ ಶಿಕ್ಷಕ ಹಾಗೂ ಶಿಕ್ಷಕೇತರ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಶಾಲೆಯಲ್ಲಿಯೂ ಕೂಡ ಕನ್ನಡ ರಾಜ್ಯೋತ್ಸವವನ್ನ ಅತ್ಯಂತ ವೈಭವದಿಂದ ಆಚರಿಸಲಾಯಿತು. ಕನ್ನಡ ನಾಡು, ನುಡಿ, ಸಂಸ್ಕೃತಿಯನ್ನ ಬಿಂಬಿಸುವ ಹಾಡುಗಳನ್ನ ಮಕ್ಕಳು ಹಾಡಿದರು. ಗಾದೆ ಮಾತುಗಳನ್ನ ಸುಂದರವಾಗಿ ಹೇಳಿದರು. ಭಾಷಣ, ನೃತ್ಯ, ಮಕ್ಕಳ ನಿರೂಪಣೆ ಎಲ್ಲಾ ಕಾರ್ಯಕ್ರಮಗಳು ಅದ್ಭುತವಾಗಿ ಆಚರಿಸಿರುವುದು ವಿಶೇಷವಿತ್ತು. ಸತೀಶ್ ಕೋಳಿ, News Fast Kannada, Chikkodi.